ಬಣ್ಣದ ಲೋಕಕ್ಕೆ Kavitha Gowda ಗುಡ್ ಬೈ. ದೃಢ ನಿರ್ಧಾರದ ಹಿಂದೆ ಮಗನ ಭವಿಷ್ಯ.
ರಾಜ ರಾಣಿ ನಾನು ನೀನು, ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ.
ನನ್ನ ಕೆರಿಯರ್ ಮಿಸ್ ಮಾಡ್ಕೊಳ್ತಿದ್ದೇನೆ, ಆದ್ರೆ ನನ್ನ ಮಗನಿಗಿಂತಲೂ ಬೇರೇನೂ ದೊಡ್ಡದಲ್ಲ. ಇದು ನನ್ನ ಚಾಯ್ಸ್, ಈಗ ಜವಾಬ್ದಾರಿ ತೆಗೆದುಕೊಳ್ಳಲೇಬೇಕು ಎಂದ ಖ್ಯಾತ ಕಿರುತೆರೆ ನಟಿ.
ಜೀವ ನೀನೇ ಈ ಉಸಿರು ನಿಂತೆ ಹೋದರು.
ನಟಿ Kavitha Gowda ಮತ್ತು Chandan ಕಿರುತೆರೆಯ ಮುದ್ದಾದ ಜೋಡಿ ಎಂದೇ ಗುರುತಿಸಿಕೊಂಡಿದ್ದಾರೆ. ಈ ಜೋಡಿ ಪ್ರೀತಿಸಿ ಮದುವೆಯಾಗಿದ್ರು. ಮದುವೆ ನಂತರ ಬಣ್ಣದ ಲೋಕದಿಂದ ಕೊಂಚ ದೂರ ಉಳಿದಿದ್ದ Kavitha Gowda ಗಂಡು ಮಗುವಿಗೆ ಜನ್ಮ ನೀಡಿದ ಮೇಲೆ ಕಂಪ್ಲೀಟ್ ಆಗಿ ಧಾರಾವಾಹಿ ಮತ್ತು ಸಿನಿಮಾಗಳಿಂದ ದೂರ ಸರಿದಿದ್ದಾರೆ. ಹಾಗಾದ್ರೆ Kavitha Gowda ಬಣ್ಣದ ಲೋಕಕ್ಕೆ ಗುಡ್ ಬೈ ಹೇಳ್ತಾರಾ? ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಡಲ್ವಾ? ಮಗನಿಗಾಗಿ ನಟನೆಯನ್ನೇ ತ್ಯಾಗ ಮಾಡ್ತಾರಾ ಅನ್ನೋ ಕುತೂಹಲಕ್ಕೆ ಉತ್ತರ ಇಲ್ಲಿದೆ ನೋಡಿ.
ಎಲ್ಲ ಜನುಮ ನಿನ್ನೆ ವರ ನೀಡಲಿ.
ಹೌದು, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ನಟಿ Kavitha Gowda ಮತ್ತು Chandan ಜೋಡಿಯಾಗಿ ನಟಿಸಿದ್ರು. ಸೀರಿಯಲ್ ಮಾಡುವಾಗ ಇಬ್ಬರಿಗೂ ಸ್ನೇಹ ಶುರುವಾಗಿತ್ತು. ಆ ಸ್ನೇಹ ಪ್ರೀತಿಗೆ ತಿರುಗಿ ರಿಯಲ್ ಲೈಫ್ನಲ್ಲೂ ಈ ಜೋಡಿ ಮದುವೆಯಾಗಿದ್ದಾರೆ. ಇತ್ತೀಚೆಗೆ ಮುದ್ದಾದ ಗಂಡು ಮಗುವಿಗೆ Kavitha Gowda ಜನ್ಮ ನೀಡಿದ್ರು. ಮದುವೆಯ ನಂತರ ಸಿನಿಮಾಗಳಿಂದ ದೂರ ಉಳಿದಿದ್ದ Kavitha Gowda ಮಗುವಿಗೆ ಜನ್ಮ ನೀಡಿದ ಮೇಲೆ ಕಂಪ್ಲೀಟ್ ಆಗಿ ಬಣ್ಣದ ಲೋಕದಿಂದ ದೂರಾದ್ರು. ಸದ್ಯ ಮಗುವಿನ ಲಾಲನೆ ಪಾಲನೆಯಲ್ಲಿ ಬ್ಯುಸಿಯಾಗಿರುವ ನಟಿ ಏನ್ ಹೇಳಿದ್ದಾರೆ ಗೊತ್ತಾ?
ಜೀವ ನೀನೇ ಈ ಉಸಿರು ನಿಂತೆ ಹೋದರು.
ನಾನು ಆಕ್ಟಿಂಗ್ ಅನ್ನ ಸಖತ್ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆದ್ರೆ ಆಕ್ಟಿಂಗ್ ಆಗಿ ನಾನು ಮತ್ತೆ ನನ್ನ ಫೀಲ್ಡ್ಗೆ ವಾಪಸ್ ಹೋಗ್ಬೇಕು ಅಂತಂದ್ರೆ ನಾನು ತುಂಬಾ ರೂಲ್ಸ್ ಪ್ರಕಾರ ಹೋಗ್ತೀನಿ. ನನ್ನ ಮಗನನ್ನ ಬಿಟ್ಟು ನಾನು ಶೂಟಿಂಗ್ ಹೋಗೋದಕ್ಕೆ ಆಗಲ್ಲ ಅಂತೇನಿಲ್ಲ. ಮಗನನ್ನ ನೋಡಿಕೊಳ್ಳುವವರು ಇರ್ತಾರೆ, ಎಲ್ಲಾ ಸಿಗತ್ತೆ, ಎಲ್ಲವೂ ಇರುತ್ತೆ. ಆದ್ರೆ ಅವನು ಅವನ ಬಾಲ್ಯವನ್ನ ಮಿಸ್ ಮಾಡಿಕೊಳ್ತಾನೆ ಎಂದು ತಮ್ಮ ಮಗನ ಬಗ್ಗೆ Kavitha Gowda ಮಾತನಾಡಿದ್ದಾರೆ.
ಇದೇ ಪ್ರೀತಿ ಇದೇ ರೀತಿ ಇರಲಿ ಎಂದಿಗೂ.
ನನ್ನ ಅಮ್ಮ ಕೆಲಸ ಮಾಡ್ತಿದ್ರು, ಹಾಗಾಗಿ ನಾನು ನನ್ನ ಬಾಲ್ಯವನ್ನ ತಾತ ಅಜ್ಜಿ ಜೊತೆ ಕಳೆದಿದ್ದೇನೆ. ನಾನು ತಾತ ಅಜ್ಜಿ ಜೊತೆಗೆ ಸಮಯ ಕಳೆದ ನಂತರ ನನಗೆ ಸಡನ್ ಆಗಿ ಅಮ್ಮನ ಜೊತೆ ಬಂದೆ ಅಂತ ಅರಿವಾಯ್ತು. ಆ ಡಿಫ್ರೆನ್ಸ್ ಮತ್ತು ಆ ಫೀಲಿಂಗ್ ನನಗೆ ಗೊತ್ತಿದೆ. ನನಗೆ ಗೊತ್ತಿರುವ ಫೀಲಿಂಗ್ ಅನ್ನ ನನ್ನ ಮಗನಿಗೆ ಕೊಡೋದಕ್ಕೆ ನನಗೆ ಇಷ್ಟವಿಲ್ಲ ಎಂದು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ Kavitha Gowda ಹೇಳಿಕೊಂಡಿದ್ದಾರೆ. ಹೌದು, ನನ್ನ ಕರಿಯರ್ ಅನ್ನ ನಾನು ಮಿಸ್ ಮಾಡ್ಕೊಳ್ತಿದ್ದೀನಿ. ಆದ್ರೆ ನನ್ನ ಮಗನಿಗಿಂತಲೂ ಬೇರೇನೂ ದೊಡ್ಡದಲ್ಲ. ಯಾಕಂದ್ರೆ ಆ ಚಿಕ್ಕ ಮಗುವಿಗೆ ನಾನು ಜವಾಬ್ದಾರಿಯುತಳಾಗಿದ್ದೇನೆ. ಆ ರೆಸ್ಪಾನ್ಸಿಬಿಲಿಟಿ ಬಿಟ್ಟು ನಾನು ಹೋಗ್ಬೇಕು ಅನ್ನೋದು ನನಗೆ ಇಷ್ಟವಿಲ್ಲ. ಎಲ್ಲದಕ್ಕೂ ಒಂದು ಸಮಯ ಇರುತ್ತೆ. ನಾನು ಕೆಲಸ ಮಾಡೋದಕ್ಕೆ ಒಂದು ಸಮಯವಿತ್ತು, ನನ್ನ ಲೈಫ್ ಅನ್ನ ಎಂಜಾಯ್ ಮಾಡೋದಕ್ಕೆ ಒಂದು ಟೈಮ್ ಇತ್ತು. ಈಗ ಮದುವೆಯಾಗಿ ಲೈಫ್ ಸೆಟಲ್ ಆಗೋ ಒಂದು ಸಮಯ ಬರುತ್ತೆ. ಅದೆಲ್ಲ ನನ್ನ ಚಾಯ್ಸ್. ನಮ್ಮ ಜನರೇಷನ್ ನಲ್ಲಿ ಅದೆಷ್ಟೋ ಮಂದಿ ಮದುವೆಯೇ ಆಗಿಲ್ಲ. ಈಗ ಅದು ಅವರ ಚಾಯ್ಸ್. ಮದುವೆ ಆಗೋದು ನನ್ನ ಚಾಯ್ಸ್, ಮಗು ಮಾಡಿಕೊಳ್ಳೋದು ನನ್ನ ಚಾಯ್ಸ್. ಚಾಯ್ಸ್ ಮಾಡಿದ ಮೇಲೆ ಆ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ಳಲೇಬೇಕು ಎಂದು Kavitha Gowda ಮಾತನಾಡಿದ್ದಾರೆ.
ಎಲ್ಲ ಜನುಮ ನಿನ್ನೆ ವರ ನೀಡಲಿ.
ನಾನು ಒಂದು ಪ್ರಾಜೆಕ್ಟ್ ತೆಗೆದುಕೊಂಡಿದ್ದೇನೆ ಅಂತಂದ್ರೆ ಅದನ್ನ ಸಡನ್ ಆಗಿ ಕೈ ಬಿಡಲು ಆಗೋದಿಲ್ಲ. ನಾನು ಮಾಡ್ತೀನಿ ಅಂತ ಹೇಳಿದ ಮೇಲೆ ಅದು ನನ್ನ ಜವಾಬ್ದಾರಿ, ಹಾಗಾಗಿ ನಾನು ಮಾಡ್ಲೇಬೇಕು. ಅದೇ ರೀತಿ ಇದು ಒಂದು ಜವಾಬ್ದಾರಿ. ನನ್ನ ಬಾಲ್ಯದಲ್ಲಿ ನನಗೆ ಹೇಗೆ ಫೀಲ್ ಆಯ್ತು ಅನ್ನೋದನ್ನ ನಾನ್ ನೋಡಿಕೊಂಡು ಆ ಚಿಕ್ಕ ಚಿಕ್ಕ ಫೀಲಿಂಗ್ಸ್ ನನ್ನ ಮಗನಿಗೆ ಬರಬಾರ್ದು ಅನ್ನೋ ಮೇಜರ್ ಕಾರಣದಿಂದಾಗಿ ನನಗೆ ಸಡನ್ ಆಗಿ ನಟನೆಗೆ ಜಂಪ್ ಆಗೋದು ಇಷ್ಟವಿಲ್ಲ. ಇಷ್ಟು ಚಿಕ್ಕ ಮಗುವನ್ನ ಬಿಟ್ಟು ಶೂಟಿಂಗ್ಗೆ ಹೋಗಲ್ಲ. ಕಮ್ಬ್ಯಾಕ್ ಮಾಡೋದಿದ್ರೂ ಅವನು ಸ್ವಲ್ಪ ದೊಡ್ಡವನು ಆದ್ಮೇಲೆ ಯೋಚನೆ ಮಾಡ್ತೀನಿ ಎಂದು Kavitha Gowda ಹೇಳಿಕೊಂಡಿದ್ದಾರೆ.
ಇದೇ ಪ್ರೀತಿ ಇದೇ ರೀತಿ ಇರಲಿ ಎಂದಿಗೂ.
Entertainment bureau, Janashakti news, Bengaluru.